ಪರಪು ಗುತ್ತು ಕರೆಯ ಪಿಲಿಚಂಡಿ ಬೊಬ್ಬರಿಯ ನೀಚ ಹಾಗೂ ಗುಳಿಗೆ ದೇವಸ್ಥಾನದ ಜೀರ್ಣೋದ್ಧಾರ ಇವತ್ತು ಆಗಿದೆ. ಬಹಳ ವರ್ಷಗಳ ಹಿಂದೆ ನನ್ನ ಆತ್ಮೀಯ ಸ್ನೇಹಿತರಾದ ರಾಜೇಶ್ ಅವರು ನನ್ನನ್ನು ಉಡುಪಿಯ ಪೇಜಾವರ ಶ್ರೀ ಗುರುಗಳ ಒಟ್ಟಿಗೆ ಇಲ್ಲಿ ಕರೆದುಕೊಂಡು ಬಂದು ದೇವರ ದರ್ಶನ ಆಯಿತು, ಸ್ವಾಮೀಜಿಗಳ ಆಶೀರ್ವಾದ ಕೂಡ ಆಯಿತು. ಅದಾದ ನಂತರ ಕಳೆದ ವರ್ಷ ಕೂಡ ನಾನು ಮನವಿ ಪತ್ರ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆದರೆ ಇವತ್ತು ಬರಲಿಕ್ಕೆ ಆಗ್ತಿರ್ಲಿಲ್ಲ, ರಾಯಚೂರು ಅಲ್ಲಿಂದ ಬರಬೇಕಾಗಿತ್ತು. ಟ್ರೈನು ಎಲ್ಲರೂ ಭಾಳ ಬ್ಯುಸಿ, ಟ್ರೈನು ಇಲ್ಲ ಫ್ಲೈಟು ಇಲ್ಲ, ಎಲ್ಲ ಟಿಕೆಟ್ ಮೊದಲೇ ಬುಕ್ ಮಾಡ್ಕೊಂಬಿಟ್ಟಿದ್ದಾರೆ ಹಾಲಿಡೇ ಇರೋದ್ರಿಂದ. ಹಾಗಾಗಿ ಎಂತ ಮಾಡೋದು ಎಂತ ಮಾಡೋದು, ಟ್ಯಾಕ್ಸಿ ಕೂಡ ಸಿಗ್ತಾಯಿಲ್ಲ. ಕಡೆಗೆ ನಾನು ನಮ್ಮ ಸ್ನೇಹಿತರಿಗೆ ಫೋನ್ ಮಾಡಿ ಅವರ ಒಂದು ಕಾರ್ನಲ್ಲಿ ನಾನು ಬರಬೇಕಾಯಿತು. ಮಧ್ಯಾಹ್ನ 12 ಗಂಟೆಗೆ ಹೊರಟಿದ್ದು, ಕಾರ್ ಸಿಕ್ಕಿದ್ದೆ ನನಗೆ ಲೇಟು, ಬ್ಯುಸಿ ಇರೋದ್ರಿಂದ. ಹಾಗಾಗಿ ನಾನು ಬಂದು ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತೇಳಿದ್ದೆ, ಬಂದಿದ್ದೀನಿ. ನನ್ನ ಭಾಗ್ಯ. ಯಾಕೆಂದರೆ ಸಿನಿಮಾದವರಾಗಲಿ ನನಗಿಂತ ಮುಂಚೆ ನಮ್ಮ ಜಡ್ಜ್ ಸಾಹೇಬರು ಬಂದಿದ್ದಾರೆ. ಆದರೆ ನಾನು 7:30ಗೆ ಬನ್ನಿ ಅಂದರು ರಾಜೇಶ್ ಅವರು, ನಾನು ಬಂದಿದ್ದೀನಿ, ಹಿರಿಯರೆಲ್ಲ ಬಂದಿದ್ದರು. ನನ್ನ ಭಾಗ್ಯ ಇವತ್ತು ಇಂಥ ಒಂದು ಒಳ್ಳೆಯ ಪುಣ್ಯದ ಕೆಲಸ, ಜೀರ್ಣೋದ್ಧಾರದ ಕೆಲಸ, ದೈವ ಕೆಲಸ ಆಗಿದೆ. ಮುಂದೆ ಕೂಡ ನಾನು ಬರ್ತೇನೆ. ಯಾವ ಕಲಾವಿದರನ್ನು ಕೂಡ ನಾನು ಕರೆದುಕೊಂಡು ಬಂದು ಇಲ್ಲಿ ಕಳೆದ ಸಾರಿ ಕೂಡ ರೇಖಾದಾಸು ಮತ್ತು ಇನ್ಯಾರು ಬಂದಿದ್ದರು, ಬ್ಯಾಂಕ್ ಜನಾರ್ದನ್ ಅವರು ಬಂದಿದ್ದರು, ಅವ್ರನ್ನೆಲ್ಲ ಕಳಿಸ್ಕೊಟ್ಟಿದ್ದೆ. ಇವತ್ತು ನಾನು ನನ್ನ ಆತ್ಮೀಯ ಸ್ನೇಹಿತರಾದ ಬ್ಯಾಂಕ್ ಜನಾರ್ದನ್ ಅವ್ರನ್ನ ಕಳ್ಕೊಂಡಿದ್ದೀವಿ. ಆದರೂ ಕೂಡ ಅವರ ಜೊತೆಯಲ್ಲಿ ಅನೇಕ ಚಲನಚಿತ್ರಗಳಲ್ಲಿ ನಾನು ಪಾತ್ರ ಮಾಡಿದ್ದೀನಿ. ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ, ಅವರು ಇಲ್ಲೇ ಇದ್ದಾರೆ. ಅವರ ಸಿನಿಮಾಗಳನ್ನ ನೋಡ್ತಾ ಇದ್ದರೆ ಅವರ ಹಾಸ್ಯ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ಕಳೆದ ಸಾರಿ ಬಂದಾಗ ಹೇಳಿದ್ದೀನಿ, ನನ್ನ ಹೆಸರು ಟೆನ್ನಿಸ್ ಕೃಷ್ಣ ಅಂತೇಳಿ ಯಾಕೆ ಬಂತು ಅಂತ ಪ್ರತಿ ಸಾರಿ ಬಂದಾಗಲೂ ಹೊಸಬರು ಕೇಳ್ತಾರೆ. ಏನಂದರೆ, ನನ್ನ ತಂದೆಯವರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ದಿವಂಗತ ಕೆಂಗಲ್ ಹನುಮಂತಯ್ಯನವರು, ಅವರಿಗೆ ಲಾನ್ ಟೆನ್ನಿಸ್ ಕೋಚನ್ನು ಕಲಿಸ್ಕೊಟ್ಟಿರ್ತಾರೆ. ಈಗ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗಡೆ ಸ್ವಾಮೀಜಿಯವರು, ಅವರು ಬೆಂಗಳೂರು ನಗರದಲ್ಲಿ ಸೈನ್ಸ್ ಕಾಲೇಜಿನಲ್ಲಿ ಡಿಗ್ರಿ ಮಾಡುವಾಗ ನಮ್ಮ ತಂದೆಯವರ ಹತ್ರ ಬಂದು ಟೆನ್ನಿಸ್ ಆಟನ ಕಲ್ತಿದ್ದಾರೆ. ನಾನು ಕೂಡ ತಂದೆಯವರ ಸಹಾಯಕನಾಗಿ ಬಹಳ ಸಣ್ಣ ವಯಸ್ಸಿನವನಿದ್ದಾಗ, ಚಿಕ್ಕ ವಯಸ್ಸಿನಲ್ಲೇ ನಾನು ಕೂಡ ಟೆನ್ನಿಸ್ ಕೋಚ್ ಆಗಿದ್ದೆ.
ಚಿಕ್ಕ ವಯಸ್ಸಿನಲ್ಲೇ ಅನಂತ್ ನಾಗ್ ಅವರು ನಮ್ಮ ಟೆನ್ನಿಸ್ ಕೋರ್ಟ್ಗೆ ಶೂಟಿಂಗಿಗೆ ಬಂದಿದ್ದರು. ಪ್ರೇಮಾಯಣ ಅನ್ನೋ ಒಂದು ಸಿನಿಮಾ ಚಿತ್ರೀಕರಣಕ್ಕೆ ಬಂದಿದ್ದರು. ನಾನು ಕೋಚ್ ಮಾಡೋದನ್ನು ನೋಡಿ, ಇನ್ನು ನೀವು ಇಷ್ಟು ಚಿಕ್ಕವರು ಕೋಚ್ ಮಾಡ್ತೀರಂತೆ ನಿಮ್ಮ ತಂದೆಯವರು ಹೇಳಿದ್ರು. ನಾನು ನೋಡ್ತಾ ಇದ್ದೀನಿ ದೂರದಿಂದ, ನನಗೂ ಕೋಚ್ ಮಾಡ್ತೀರಾ ಅಂದರು. ಆಯ್ತಣ್ಣ ಮಾಡ್ತೀನಿ ಅಂದೆ. ನಮ್ಮ ಸ್ಟೂಡೆಂಟ್ಸು ಅಂದರೆ ನನ್ನ ವಯಸ್ಸಿನ ಚಿಕ್ಕ ಚಿಕ್ಕವರು ಇಷ್ಟೇ. ಅವರಾದ ನಂತರ ಅನಂತ್ ನಾಗ್ ಸರ್ ಅವ್ರಿಗೆ ನಾನು ಕೋಚ್ ಮಾಡಿದೆ. ನಂತರ ವಿಷ್ಣು ಸರ್ ಅವ್ರಿಗೂ ಕೂಡ ಕೋಚ್ ಮಾಡಿದ್ದೀನಿ. ಅನೇಕ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆಲ್ಲ ನಾನು ಕೋಚ್ ಮಾಡಿದ್ದೀನಿ. ಹಾಗಾಗಿ ಸಿನಿಮಾ ರಂಗಕ್ಕೆ ಬಂದಾಗ ಕೃಷ್ಣ ಅನ್ನೋರು ಭಾಳ ಜನ ಇದ್ದಾರೆ. ಹೊನ್ನಾವಳಿ ಕೃಷ್ಣ ಇದ್ದಾರೆ, ಮತ್ತು ಬಹಳಷ್ಟು ಜನ ಕೃಷ್ಣ ಅಂತಿರ್ತಾರೆ. ಹಾಗಾಗಿ ನೀನು ಯಾವ್ದಾದ್ರು ಚೇಂಜ್ ಮಾಡ್ಕೊಳಪ್ಪ ಅಂದರು. ನಾನು ಒಂದು 15 ಹೆಸರು ಪಟ್ಟಿ ಮಾಡ್ಕೊಂಡಿದ್ದೆ ನಾನು ನನ್ನ ಹೆಸರನ್ನ. ಅದರಲ್ಲಿ ಮಧ್ಯದಲ್ಲಿ ಎಲ್ಲೋ ಯಾಕೆ ಒಂದು ಟೆನ್ನಿಸ್ ಕೃಷ್ಣ ಅಂತೇಳಿ ಬರ್ಕೋಬಾರ್ದು ಅಂತ ಟೆನ್ನಿಸ್ ಹಾಕಿದೆ. ಹಾಕಿದ ತಕ್ಷಣ ಇದೇನೋ ಭಾಳ ಡಿಫ್ರೆಂಟ್ ಆಗಿದೆ, ಇದನ್ನೇ ಇಟ್ಕೊಳ್ರಿ ಅಂದರು. ಎಲ್ಲ ನನ್ನ ಸ್ನೇಹಿತರು ಕೂಡ ಎಲ್ಲ ಅದೇ ಸಜೆಸ್ಟ್ ಮಾಡಿದ್ರು. ಆವತ್ತಿಂದ ಟೆನ್ನಿಸ್ ಕೃಷ್ಣನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ 650ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲೇ ಪಾತ್ರ ಮಾಡಿದ್ದೀನಿ. ನಾನು ಹಣ ಮಾಡಬೇಕಾಗಿತ್ತು ಅಂತಂದರೆ ಶಿಲ್ಪಾ ಶೆಟ್ಟಿಯವರು ಕರೆದ್ರು, ಬನ್ನಿ ನೀವು ಹಿಂದಿ ಪಿಕ್ಚರ್ ಲ್ಯಾಂಡ್ಗೆ ಬಂದ್ಬಿಡಿ ನೀವು, ನಿಮ್ಮ ಪಾತ್ರ ಭಾಳ ಇಷ್ಟ ಆಯಿತು ಅಂದರು. ಯಾವ ಪಿಕ್ಚರ್ ಅಂದರೆ ಪ್ರೀತಿಸೋದು ತಪ್ಪ. ಅದರಲ್ಲಿ ರವಿಚಂದ್ರನವರು, ಲಕ್ಷ್ಮಿಯವರು, ಲೋಕೇಶ್ ಅಣ್ಣವರು, ಶ್ರೀನಿವಾಸ ಮೂರ್ತಿ, ದೊಡ್ಡಣ್ಣ, ರಾಮಕೃಷ್ಣ ಅವರು, ನೀರ್ನಳ್ಳಿ ರಾಮಕೃಷ್ಣ ಇಲ್ಲೇ ಮಂಗಳೂರಿನವರು, ಭಾಳಷ್ಟು ಜನ ಒಳ್ಳೊಳ್ಳೆ ಕಲಾವಿದರ ಜೊತೆಯಲ್ಲಿ ಪಾತ್ರ ಮಾಡಿದಾಗ ಅವರು ಕರೆದ್ರು. ಆಮೇಲೆ ಡಾಲಿ ಮೀನಾಸ್ ಅಂತ ಅವರು ಕೂಡ ವಿಷ್ಣು ಸರ್ ಜೊತೆಯಲ್ಲಿ ಹೀರೋಯಿನ್ ಆಗಿ ಮಾಡಿದ್ದಾರೆ, ಅವರು ಕೂಡ ಕರೆದ್ರು. ಆದರೆ ನಾನು ಕಡೆಯವರೆಗೂ ಕನ್ನಡ ಚಿತ್ರರಂಗ ಬಿಟ್ಟು ಹೋಗಬಾರ್ದು ಅಂತೇಳಿ ನಾನು ಕನ್ನಡ ಸಿನಿಮಾದಲ್ಲೇ ಪಾತ್ರ ಮಾಡಿದೆ. ಆಮೇಲೆ ನನ್ನ ಹೆಂಡತಿ, ನನ್ನ ಮಾವನವರು ಇಲ್ಲೇ ಪುತ್ತೂರಿನವರು, ನಮ್ಮ ಅತ್ತೆಯವರು ಕೊಡಗಿನವರು, ತುಳು ಮಾತಾಡ್ತಾರೆ. ನಮ್ಮದು ಲವ್ ಮ್ಯಾರೇಜ್ ಅಲ್ಲ, ಯಾರು ಕೇಳಿದ್ರೆ ಲವ್ ಮ್ಯಾರೇಜ್ ಅಂದ್ಕೊಂಡ್ಬಿಡ್ತಾರೆ. ನನ್ನ ಕಸಿನ್ ಸಿಸ್ಟರು, ನನ್ನ ಚಿಕ್ಕಪ್ಪನ ಮಗಳು, ನಮ್ಮ ಹೆಂಡತಿಯ ಅಣ್ಣನಿಗೆ ಲವ್ ಮ್ಯಾರೇಜ್ ಮಾಡ್ಕೊಂಬಿಟ್ರು. ಅವರು ಊರೊಳಗೆ ಸೇರಿಸ್ತಿರ್ಲಿಲ್ಲ ಅವ್ರನ್ನ, ಎಂಟ್ರಿ ಇಲ್ಲ, ಎಂಟ್ರಿ ಇಲ್ಲ. ಅದಕ್ಕೋಸ್ಕರ ಏನು ಮಾಡಿಬಿಟ್ರು, ಪ್ಲ್ಯಾನ್ ಮಾಡಿಬಿಟ್ಟು ನಾನು ಚೆನ್ನೈಯಲ್ಲೇ ಆಲ್ಟ್ ಆಗಬೇಕು, ಅಲ್ಲೇ ಸೆಟ್ಲ್ ಆಗಬೇಕು, ತಮಿಳ್ ಪಿಕ್ಚರು, ಕನ್ನಡ ಪಿಕ್ಚರು, ತೆಲುಗು ಪಿಕ್ಚರ್ ಮಾಡಬೇಕು ಅಂತ ಅಲ್ಲೇ ಇದ್ದೆ ಚೆನ್ನೈಯಲ್ಲಿ. ನಮ್ಮ ತಂದೆಯವರು ಹತ್ತು ಕರೆದು ನನ್ನನ್ನು ಟೆಲಿಗ್ರಾಮ್ ಕೊಟ್ಟು ಕರೆಸ್ಕೊಂಬಿಟ್ರು. ಅದಾದಮೇಲೆ ನಾನು ಬಂದು ನೋಡಿದ್ರೆ ಮದುವೆ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡ್ತೀರಿ, ನಾನು ಜಗಳ ಆಡಿದ್ದುಂಟು. ಹಾಗಾಗಿ ನನ್ನ ಹೆಂಡ್ತಿನೂ ನಾನು ಮದುವೆ ಮಾಡ್ಕೊಳ್ಳಲ್ಲ, ಸಿನಿಮಾದವನು ಮೊದಲೇ ಬಿಟ್ಟು ಓಡೋಗ್ಬಿಟ್ರೆ ಏನು ಮಾಡೋದು ಅಂತ. ಆದರೆ ಆಗಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಗೆ ಪಾರ್ವತಮ್ಮವ್ರ ಜೊತೆಯಲ್ಲಿ ಕಡೆಯವರೆಗೂ ಕೂಡ ಇದ್ದರು, ಅದೇ ಥರ ನಾನು ಕೂಡ ನನ್ನ ಹೆಂಡ್ತಿ ಒಟ್ಟಿಗೇ ಇದ್ದೀನಿ. ನಮಗೆ 3 ಮಕ್ಕಳು, 2 ಗಂಡು ಮಕ್ಕಳು, ಒಂದು ಮಗಳಿದ್ದಾಳೆ. ಇಬ್ಬರಿಗೆ ಮದುವೆ ಆಗಿ ಇನ್ನೊಬ್ಬ ಸಣ್ಣ ಮಗನಿಗೆ ಮದುವೆ ಮಾಡಬೇಕಾಗಿದೆ. ಹೆಣ್ಣಿದ್ರೆ ಹೇಳಿ, ಇಲ್ಲೇ ಮಾಡಿಬಿಡ್ತೀನಿ.
ಆಯಿತು, ಮಾತಾಡ್ತಾ ಹೋದರೆ ಭಾಳಷ್ಟಿದೆ. ಇನ್ನು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ವೇದಿಕೆ ಮೇಲೆ ಕೂತಿದ್ದಾರೆ, ಅವರು ಕೂಡ ಮಾತಾಡಲಿದ್ದಾರೆ. ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಟೆನ್ನಿಸ್ ಕೃಷ್ಣ ಅವರು ಚಿತ್ರರಂಗದಲ್ಲಿ ತಮ್ಮ ಛಾಪನ್ನು ಮೂಡಿಸಿದವರು. 600ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ಅಭಿನಯಿಸಿ ಸೈ ಎನಿಸಿದವರು. ಚಿತ್ರರಂಗದಲ್ಲಿ ಅವರನ್ನು ಗುರುತಿಸಲು ಸುಲಭವಾಗಲಿ ಎಂದು ಟೆನ್ನಿಸ್ ಕೃಷ್ಣ ಎಂದೇ ಖ್ಯಾತಿ ಪಡೆದವರು. ಪರಪುವಿಗೆ ಹಲವಾರು ಕಾರ್ಯಕ್ರಮದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಮೊದಲೇ ಪರಪುಗುತ್ತು ಕರೆಯ ಈ ಮನವಿ ಪತ್ರ ಬಿಡುಗಡೆಯನ್ನು ಕೂಡ ಟೆನ್ನಿಸ್ ಕೃಷ್ಣರವರೇ ಆರಂಭದಲ್ಲಿ ಮಾಡಿರುತ್ತಾರೆ. ಅವರಿಗೆ ಇಂದಿನ ಈ ಸಭೆಗೆ ಆಗಮಿಸಿರುವುದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದಿನ ಮಾತಿಗಾಗಿ ಉದ್ಯಮಿಗಳಾದಂಥ ಶ್ಯಾಮ್ ಶೆಟ್ಟಿಯವರು ನಮ್ಮನ್ನುದ್ದೇಶಿಸಿ ಒಂದೆರಡು ಮಾತನಾಡ.